ಮೈಕ್ ಹತ್ರ ಇಟ್ಕೊಳ್ಳಿ.
ಇಷ್ಟ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಯಾಕಂದರೆ ಈ ಟೀಸರ್ನ ಇವತ್ತು ನಾನು ಇವತ್ತು ಸಕ್ಸಸ್ ಮೀಟ್ ಮಾಡೋಕ್ಕೆ ಕಾರಣ ಆ, ನಿಮ್ಮ ಪತ್ರಿಕಾ ಮಾಧ್ಯಮದವ್ರು ಇರ್ಬೋದು ಅಥವಾ ನನಗೆ ಇಂಡಸ್ಟ್ರಿಯಿಂದ ಇರ್ಬೋದು, ನನ್ನ ಸ್ನೇಹಿತರು ಇರ್ಬೋದು, ತುಂಬ ಚೆನ್ನಾಗಿ ಪಾಸಿಟಿವ್ ರೆಸ್ಪಾನ್ಸು ಜೊತೆಗೆ ನನಗೆ ಇಷ್ಟು ಯುನೀಕಾಗಿ ಬಂದಿದೆ ಅನ್ನೋ ಥರದಲ್ಲಿ ಒಳ್ಳೆ ತುಂಬ ಚೆನ್ನಾಗಿ ನನಗೆ ಜೋ ಜೋಶ್ ಕೊಟ್ಟರು. ಒಬ್ಬ ನಿರ್ದೇಶಕನಿಗಾಗಲಿ ನಟನಿಗಾಗಲಿ ಮೊದಲನೇದು ಬೇಕಾಗಿರೋದು ಒಂದು ಸಕ್ಸಸ್ಸು. ಆ ಸಕ್ಸಸ್ಗೋಸ್ಕರ ಹಲವಾರು ವರ್ಷ ಹಲವಾರು ವರ್ಷಗಳ ತಪಸ್ ಮಾಡ್ತಾರೆ. ಸೊ ಇದೇನೆಂದರೆ ನನಗೆ ಈ ಸ ಟೀಸರ್ನಲ್ಲಿ ಆ ಸಕ್ಸಸ್ ಸಿಕ್ತು, ಅದನ್ನು ಆ ಖುಷಿನ ಹಂಚ್ಕೊಳ್ಳೋಕ್ಕೆ ನಿಮ್ಮ ಹತ್ರ ನಾನು ಬಂದೆ. ಆ, ಇದು ನನ್ನ ಕಣಂಜಾರ್ ಸ್ಟಾರ್ಟ್ ಆಗಿದ್ದು ನನಗೆ ಆಲ್ಮೋಸ್ಟು ಈ ಇದೊಂದು ಕಣಂಜಾರ್ ಸಿಗೋಕ್ಕೆ ನನಗೊಂದು ಹದಿಮೂರು ಸಾವಿರ ಕಿಲೋಮೀಟರ್ ನಾನು ಜರ್ನಿ ಮಾಡಿದೆ. ಹೊಸ್ತನವಾಗಿ ಹೊಸ್ದಾಗಿ ಏನಾದರೂ ತೋರಿಸ್ಬೇಕು ಅಂತ ಹೋದಾಗ ಎಲ್ಲೂ ನಂಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗದೆ ಹುಡ್ಕೊಂಡು ಹುಡ್ಕೊಂತ ಹೋದಾಗ ನನಗೊಂದು ಕಾರ್ಕಳದ ಹತ್ರ ಒಂದು ಕಣಂಜಾರ್ ಅಂತ ಸಿಕ್ತು. ಆ ಕಣಂಜಾರ್ ನನಗೆ ಹೋದಾಗ ನನಗೆ ನಾನು ಫೀಲ್ ಆಗಿದ್ದು, ನನಗೆ ನಾನು ಅಂದ್ಕೊಂಡಿದ್ದು ನನ್ನ ಕತೆಗೆ ತಕ್ಕನಾಗಿ ಕಂಪ್ಲೀಟ್ ನನಗೆ ಆ ಊರಿನಲ್ಲಿ ನನಗೊಂದು ಪಾಸಿಟಿವ್ ರೆಸ್ಪಾನ್ಸ್ ಇತ್ತು. ರೆಸ್ಪಾನ್ಸ್ ಅನ್ನೋದಕ್ಕಿಂತ ನನಗೆ ನನಗೆ ನನ್ನ ಊರು ನಂದೇ ಅಲ್ಲಿ ಹುಟ್ಟಿ ಬೆಳೆದಿದ್ದೀಯ ಅನ್ನೋ ಥರದಲ್ಲಿ ನನಗೊಂದು ಫೀಲ್ ಆಯಿತು. ಸೊ ಅದೇ ರೀತಿಲಿ ನನಗೆ ಆ ಊರು, ಆ ಕಣಂಜಾರ್ ಊರಲ್ಲಿ ಒಂದು ಪಟ್ಟದ ಮನೆ ಅಂತಿದೆ. ಆ ಪಟ್ಟದ ಮನೆಯೂ ಅಷ್ಟೇ, ಸುಮಾರು ಒಂದು ಸುತ್ತ ನೀವು ಒಂದು ರೇಡಿಯಸ್ ಒಂದು ಎರಡು ಕಿಲೋಮೀಟ್ರ್ ಸುತ್ತ ನಿಮಗೆ ಅಲ್ಲೆಲ್ಲೂ ಒಂದು ನಿಮಗೆ ಮನೆಗಳೇ ಇಲ್ಲ, ಒಂದು ಕಾಡು ಮಧ್ಯದಲ್ಲಿದೆ. ಅದು ಒಂದು ದೈವದ ಮನೆ. ಅದೇನಂದರೆ ನಿಮಗೆ ಆ ಮನೆ ಒಳಗೆ ಎಲ್ಲರೂ ಆ ಊರಿನವ್ರು ಯಾರಾದರೂ ಆಗಲಿ ಆ ಮನೆಗೆ ಯಾರೂ ಬೀಗ ಹಾಕಲ್ಲ. ಹೋಗ್ಬೇಕಾದ್ರೆ ಎಲ್ಲರೂ ಬ ಚಪ್ಪಲಿ ಈಚೆ ಬಿಟ್ಬಿಟ್ಟೆ ಒಳಗಡೆ ಹೋಗ್ತಾರೆ ಅಂತ. ಯಾಕೆಂದ್ರೆ ಅದನ್ನು ಒಂಥರ ದೇವಸ್ಥಾನ ಥರ ಒಂದು ಪ ಪವಿತ್ರವಾದ ಜಾಗದ ಥರ ಎಲ್ಲರೂ ಅಲ್ಲಿ ಆ ಸುತ್ತಮುತ್ತಿನ ಜನ ಆ, ಆ, ಪ್ರೀತಿಸ್ತಾರೆ ಅದನ್ನು. ಅಂಥ ಜಾಗ ನನಗೆ ಸಿಕ್ಕಿದ್ದು ನನಗೆ ಬಹಳ ಪುಣ್ಯ. ಮೊದಲನೇದಾಗಿ ನನಗೆ ಅಲ್ಲೇ ನನಗೊಂದು ಮೊದಲನೇ ಸಕ್ಸಸ್ ಸಿಕ್ತು. ಯಾಕೆಂದರೆ ಅವರು ನನಗೆ ಮನೆ ಕೊಡಬೇಕಾದ್ರೆ ಈಸಿಯಾಗಿ ಒಪ್ಕೊಂಡಿಲ್ಲ, ತುಂಬ ಜನ ಅಪ್ರೋಚ್ ಮಾಡಿದ್ರಂತೆ. ಅವರು ಅವ್ರದ್ದೇ ಆದಂಥ ಒಂದು ಪ್ರೊಸೀಜರ್ ಇರುತ್ತೆ. ಏನಂದರೆ ಅಂದರೆ ಅಲ್ಲಿ ಅವ್ರ ದೇವ್ರ ಹೂವು ಕೇಳೋದು, ಆ- ಆ ನಂಬಿಕೆಯಲ್ಲಿ ಬೆಳೆಸ್ಕೊಂಬಂದಿದ್ದಾರೆ. ಅಲ್ಲಿ ನನಗೆ ಅಲ್ಲಿ ನನಗೆ ಅವರು ನನಗೆಲ್ಲ ಹೂವು ಕೊಟ್ಟಿದ್ದೆ, ನೀವು ಮಾಡ್ಬೋದು ಅಂತಂತ ಹೇಳಿದಾಗ ನನಗೆ ಅಲ್ಲಿಂದ ಶುರುವಾಯಿತು ನನ್ನ ಜರ್ನಿ ಸಕ್ಸಸ್ ಅನ್ನೋದು. ಸೊ ಸುಮಾರು ಅದು ಒಂದು ಆ, ನೂರು ವರ್ಷದ ಹಳೆ ಮನೆ ಅದು. ಯಾಕೆ ನಿಮಗೆ ಜೈನರ ಕಾಲದ್ದೆಲ್ಲ ನಿಮಗೆ ರಿನೋವೇಷನ್ ಮಾಡಿ ಈ ಥರದ್ದೆಲ್ಲ ಇದ್ದಾಗ ಸಿನಿಮಾದಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ ಸರ್ ಅದು ಎಷ್ಟು ಬ್ಯೂಟಿ ಆಗಿದೆ ಅನ್ನೋದನ್ನು.
ಡೈರೆಕ್ಟ್ರು ಆಲ್ರೆಡಿ ಎಲ್ಲ ಹೇಳಿದ್ದಾರೆ ಆ್ಯಕ್ಚುಲಾಗಿ ಹೆಂಗೆ ಶೂಟ್ ಮಾಡಿದ್ವಿ, ಏನು ಮಾಡಿದ್ವಿ ಅನ್ನೋದು. ಟಾರ್ಚರ್ ಅಂತ ಅಂದ್ಕೊಂಡು ಕೆಲಸ ಮಾಡೋಕ್ಕಾಗಲ್ಲ ಯಾವತ್ತೂ, ಯಾಕಂದರೆ ಅದರಲ್ಲಿ ನನಗೂ ನೇಮ್ ಬರಬೇಕು ಬರಬೇಕು ಅನ್ನೋ ಎಕ್ಸ್ಪೆಕ್ಟೇಷನ್ ಇರುತ್ತೆ. ಆಮೇಲೆ ಅವ್ರ ವಿಷನ್ಗೆ ನಾನು ಸಪೋರ್ಟ್ ಮಾಡಬೇಕು, ಅದನ್ನು ನನ್ನ ರೆಸ್ಪಾನ್ಸಿಬಿಲಿಟಿ. ಸೊ ಅದಕ್ಕೋಸ್ಕರ ನಾವು ಆ ಡೈರೆಕ್ಟ್ರದ್ದು ಹೆಂಗಿದೆ ಸ್ಕ್ರೀನ್ ಪ್ಲೇ ಇರ್ಬೋದು ಅಥವಾ ಶಾರ್ಟ್ ಡಿವಿಷನ್ ಇರ್ಬೋದು, ಅದನ್ನು ನಾವು ಮುಂಚೆನೇ ಪ್ರಿಪೇರ್ ಆಗಿದ್ವಿ. ಇವತ್ತು ಏನು ಶೂಟ್ ಮಾಡ್ತೀವಿ ಅದಕ್ಕೆ ಮುಂಚೆನೇ ಪ್ರಿಪೇರ್ ಆಗಿಬಿಟ್ಟು ನೀಟಾಗಿ ಲೊಕೇಶನ್ಗೆ ಹೋದ್ಮೇಲೆ ಅದನ್ನು ಏನು ಬೇಕು ಅದನ್ನು ಶೂಟ್ ಮಾಡಿಕೊಂಡು ಆಮೇಲೆ ಎಕ್ಸ್ಟ್ರಾ ಬ್ಯೂಟಿಗೆ ಏನಾದರೂ ಬೇಕು ಅಂತಂದರೆ ಅದನ್ನು ಕ್ಯಾಪ್ಚರ್ ಮಾಡ್ಕೋತಿದ್ವಿ ಎಕ್ಸ್ಟ್ರಾ ಟೈಮ್ ಇದ್ದರೆ. ಸೊ ಅದೇ ಥರ ಹೋಯಿತು. ಆಮೇಲೆ ಮೂವಿಗೆ ಏನು ಬೇಕು, ಟೆಕ್ನಿಕಲಿ ಏನು ಬೇಕು, ಖಂಡಿತ ಪ್ರೊಡ್ಯೂಸರ್ ಪ್ರೊಡ್ಯೂಸರ್ ಕಮ್ ಡೈರೆಕ್ಟರ್ ಅವರೇ ಆಗಿರೋದ್ರಿಂದ ಇಕ್ವಿಪ್ಮೆಂಟ್ಸ್ ಇರ್ಬೋದು, ಆ, ಬೇರೆ ಸೆಟ್ಟು ಇದಿರ್ಬೋದು, ಕಂಪ್ಲೀಟಾಗಿ ಅದಕ್ಕೆ ತುಂಬ ಸಪೋರ್ಟ್ ಮಾಡಿದ್ದಾರೆ. ಆಮೇಲೆ ನಾವು ಲೊಕೇಶನ್ನು ಅಷ್ಟೇ ತುಂಬ ಸುತ್ತಾಡಿದ್ದೀವಿ. ಈ ಲೊಕೇಶನ್ಸ್ಗಿಂತ ಮುಂಚೆ ಕರ್ನಾಟಕ ಎಲ್ಲ ನಾರ್ತ್ ಕರ್ನಾಟಕದಿಂದನೂ ಸರ್ಚ್ ಮಾಡಿ ಹಂಗೆ ಹದಿಮೂರು ಸಾವಿರ ಮಾಡಿದ್ದೀವಿ. ಸಿಕ್ ನಮ್ಮ ಹತ್ರನೂ ಅನ್ಬೋದು. ಸೊ ಈ ಥರ ನಮ್ಮ ಜರ್ನಿ ಈ ಥರ ಇತ್ತು. ಆ, ಇವಾಗ ಟೀ ಆಗಿದೆ. ಆ, ಅದ್ರ ಸಕ್ಸಸ್ ನೋಡಿದ್ರೆ ಖುಷಿ ಆಗ್ತಿದೆ ನಮ್ಮ ವರ್ಕ್ಗೂ. ಇಷ್ಟು ವರ್ಕ್ ಮಾಡಿದ್ದಕ್ಕೂ ಸಾರ್ಥಕ ಆಯ್ತಪ್ಪ ಅಂತ. ಸೊ
ಅಂತೆ ಸಾರಿ, ಸ್ವಲ್ಪ ಲೇಟ್ ಆಯಿತು. ಸೊ ಟೀಸರ್ ನೋಡಿದ್ರಿ ಕಣಂಜಾರು. ಮೇಯ್ನಾಗಿ ಹೇಳಬೇಕು ಅಂದರೆ ನಂಗೆ ನಿಜವಾಗ್ಲೂ ಸ್ವಲ್ಪನೂ ಹೋಪ್ ಇರಲಿಲ್ಲ. ಫ್ರ್ಯಾಂಕಾಗಿ ಹೇಳ್ತಾ ಇದ್ದೀನಿ, because ಹೊಸ ಟೀಮು ಹೇಗೆ ಮಾಡಿರ್ತಾರೋ ಏನೋ ಅಂತ ಒಂದು ಭಯ ಅನ್ನೋದಕ್ಕಿಂತ ನನ್ನ ಮೈಂಡಲ್ಲೂ ಇರಲಿಲ್ಲ. ಓ ಓಕೆ, ಒಂದು ಟೀಸರ್ ಕಟ್ ಮಾಡ್ತಾರೆ, ರಿಲೀಸ್ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೆ. ಬಟ್ ನನ್ನ ಫ್ರೆಂಡ್ಸ್ ಎಲ್ಲ ಕಾಲ್ ಮಾಡಿಬಿಟ್ಟು ತುಂಬ ಚೆನ್ನಾಗಿದೆ, ನಿನ್ನನ್ನು ತುಂಬ ಚೆನ್ನಾಗಿ ತೋರಿಸಿದ್ದಾರೆ, ಅಂದರೆ ಡಿಫ್ರೆಂಟ್ ಆಗಿದೆ ಟೀಸರು ಅಂತ ಹೇಳಕ್ಕೆ ಸ್ಟಾರ್ಟ್ ಮಾಡಿದರು. ಸೊ ಅದಕ್ಕೆ ನನ್ನ ಕಡೆಯಿಂದ ಆ, ನಮ್ಮ ಟೆಕ್ನಿಷಿಯನ್ಸ್ಗಳಿಗೆ ಸೊ ಕಂಗ್ರ್ಯಾಚುಲೇಷನ್ಸ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ತುಂಬ ಚೆನ್ನಾಗಿ ಬಂದಿದೆ. ನನ್ನ ಸಾಂಗ್ ನೋಡಿಲ್ಲ, ಸಾಂಗು ತುಂಬ ಚೆನ್ನಾಗಿ ಬಂದಿರುತ್ತೆ. ತುಂಬ ಟೆಕ್ನಿಕಲಿ ತುಂಬ ಸ್ಟ್ರಾಂಗ್ ಇರುವಂಥ ಟೀಮ್ ಇದು. ಯಾಕೆಂದರೆ ಹೊಸ ಟೀಮು ಹೇಗಿರುತ್ತೋ ಏನೋ ಒಂದು ಭಯ ಇರುತ್ತೆ. ತುಂಬ ಟೆಕ್ನಿಕಲಿ ಸ್ಟ್ರಾಂಗ್ ಇದ್ದಾರೆ. ಕ್ಯಾಮ್ರಾಮನ್ ಸರ್ ಆಗಿರ್ಬೋದು, ಆ, ಆ ಒಂದು ಈ ಸಿನಿಮಾಟೋಗ್ರಫಿ ನೋಡಿದ್ರೇ ಗೊತ್ತಾಗುತ್ತೆ ಅಷ್ಟು ಸ್ಟ್ರಾಂಗಾಗಿ ಚೆನ್ನಾಗಿ ಮಾಡಿದ್ದಾರೆ.
ನಾನದೇ ಆಫೀಸಲ್ಲಿ ಹೀಗೆ ವರ್ಕ್ ಮಾಡುವಾಗ ಗ್ರೂ ವಾಟ್ಸಪ್ ಗ್ರೂಪ್ ನೋಡುವಾಗ ನಮ್ಮ ಶೂಟ್ ಆಗಿತ್ತು. ನೋಡುವಾಗ ನಮಗೆ ಕಾರ್ಕಳ ವಿಭಿನ್ನ ರೀತಿಯಲ್ಲಿ ಕಾರ್ಕಳ ಕಣಂಜಾರು ಅಂದರೆ ಅಲ್ಲೊಂದು ಪಟ್ಟದ ಮನೆ ಉಂಟಂತ ಡಿಫ್ರೆಂಟ್. ಅಂದರೆ ಅಲ್ಲಿ ಶೂಟ್ ಮಾಡುವಾಗ ಹಾಗೆ ಬಾಲು ಸರು ನಮಗೆ ಅದು ಅಲ್ಲ ಅದು ಹೀಗೆ ಹೀಗೆ ಶೂಟ್ ಮಾಡುವಾಗ ರಾಂಗ್ ಇದ್ದರೂ ನಮಗೆ ಮಿಸ್ಟೇಕ್ ಆದ್ರೂ ಕರೆಕ್ಟ್ ಮಾಡಿ ಸಜೆಷನ್ ಮಾಡ್ತಿದ್ರು. ಮತ್ತು ಶೂಟ್ ಆದ ಕೂಡಲೇ ನಮ್ಗೆ ಎಂತ ಯಾರಿಂದ ಎಂತ ಸಪೋರ್ಟ್ ಬೇಕು ಎಲ್ಲರೂ ಬಾಲು ಸರ್ ಅವರು ಸಪೋರ್ಟ್ ಮಾಡ್ತಿದ್ರು. ನಂತರ ಸಾರಿ ಟೀಸರ್ ನೋಡಿದ ನಂತರ ನಮಗೆ ಗೂಸ್ ಬಂಪ್ ಬಂತು.
ನೀವು ಕೂಡ ಮೂಲತಃ ಕಾರ್ಕಳದವರೇ ಅಂತ ಕೇಳ್ಪಟ್ವಿ.
ಹೌದು.
ಸೊ ನಿಮ್ಮೂರ್ ಬಗ್ಗೆ ಅಂತ ಒಂದು ಸ್ಟೋರಿ.
ಪಾತ್ರ ಅದೇ, ನಾವು ಆಡಿಷನ್ ಮಾಡುವಾಗ ಅವರು ನಮ್ಮನ್ನು ನೋಡಿ ಲುಕ್ ವೈಸ್ ಅದ ನಂತರ ಕೆಲವೊಂದು ಸಜೆಸ್ಟ್ ಎಲ್ಲ ಮಾಡಿದರು. ಅಂದರೆ ಒಂದು ಆರ್ಟಿಸ್ಟು ಯಾವ ಥರ ಇರಬೇಕು, ಏನು ಸಜೆಷನ್, ಅಥವಾ ಅಲ್ಲಿ ಶೂಟ್ ಮಾಡುವಾಗ ಯಾವ ಥರ ಇರಬೇಕು ಏನಂತ.